ಹೇರ್ ಬ್ಯಾಂಡ್ಗಳು, ಓಲೆಗಳು ಯಾವ್ದು ಬೇಕು ನೋಡಿ.
ಲಕ್ಷ್ಮೀರವರು ಎಲ್ಲಿದ್ರು ದೊಡ್ಡ ಬಸವಣ್ಣ ದೇವಸ್ಥಾನದ ಮುಂಭಾಗ ಇರುವ ಪೊಲೀಸ್ ಚೌಕಿಗೆ ಬರಬೇಕು.
ಹೇಗೈತೆ? ಜಾಲಿ ಜಾಲಿ. ಓ ಖಾಲಿ ಮಾಡ್ತೀನಿ ನಿನಗೆ ಬಿಟ್ರೆ. ಹಾ, ಸೊ ಈಗ ಕಡಲೆಕಾಯಿ ಪರ್ಸಲ್ಲಿ ಏನೇನೈತೆ, ಕಡಲೆಕಾಯಿಗಿಂತ ಹೆಚ್ಚಾಗಿ ಬೇರೆನೇ ಐತೆ ನೋಡೋದ ಮಾತೇನೇನೈತೆ ಅಂತ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಸೊ ಎಲ್ರಿಗೂ ಅಗಸ್ತ್ಯ ವ್ಲಾಗ್ಗೆ ಸ್ವಾಗತ. ನಾವಿವತ್ತು ಬಸವನಗುಡಿಯ ಕಡಲೆಕಾಯಿ ಪರ್ಸಲ್ಲಿ ಇದ್ದೀವಿ. ಪರ್ಸೆದು ಪ್ರತೀತಿ ಏನಂದ್ರೆ, ಆ ಪ್ರತಿ ವರ್ಷ ಆ ಪ್ರತಿ ವರ್ಷ ಕಡೆ ಕಾರ್ತಿಕ್ ಸೋಮವಾರದಲ್ಲಿ ನಡೀತದೆ. ಇಡೀ ಕರ್ನಾಟಕದ ಎಲ್ಲಾ ರೈತರುವೆ ಆ ಅವ್ರ ತನ್ನ ಒಂದು ಬೆಳೆ ಬೆಳೆದಿರ್ತಾರಲ್ಲ, ಬೆಳೆನ ಮೊದಲನೇ ಫಸ್ಟ್ ಇಲ್ಲಿ ಬಂದ್ಬಿಟ್ಟು ಪೂಜೆ ಮಾಡ್ತಾರೆ. ಅಂದ್ರೆ ನಂದಿಗುವೆ ಮತ್ತೆ ಗಣಪತಿ ಎರಡಕ್ಕೂ ಅರ್ಪಣೆ ಮಾಡ್ಬಿಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ಪ್ರತೀತಿ ಇರೋದು. ಸೊ ಈ ಸತಿ ಇನ್ನೂ ಒಂದ್ ಸ್ವಲ್ಪ ವಿಜೃಂಭಣೆಯಾಗಿ ಮಾಡ್ತಿದ್ದಾರೆ. ನಿಮ್ಗೆ ಅದು ತೋರ್ಸಿವಿ ಹೆಂಗಿದೆ ಅಂತ. ಸೊ ಹೋಗೋದಪ್ಪ, ಒಬ್ಬೊಬ್ರು ಒಂದೊಂದ್ ಸ್ವಲ್ಪ ಕಷ್ಟ ನೋಡಿ. ಇವ್ರು ಜನದ ಮಧ್ಯಾಹ್ನ ಮಾಡ್ಕೊಂಡಾರೆ, ಕಾಲ್ ಬರೋ ಏಟಾಗೈತೆ.
ಇದ ನೋಡದ ಆಕ್ಚುಲಿ ಇದು ಸ್ಟಾರ್ಟ್
ಹಾ ಹಾ ಹಾ.
ಕೋಡ್ ಕೋಡ್ ಇಟ್ಟಾರ.
ಸೊ ಇದು ಎಂಟ್ರಿ ಆಕ್ಚುಲಿ. ಅಲ್ಲ, ಇದು ಹೆಂಗೈತಳ, ಅಲ್ಲೊಂದು ದೊಡ್ಡ ಸಾಮ್ರಾಜ್ಯ, ಆ ಸಾಮ್ರಾಜ್ಯದಲ್ಲೆಲ್ಲ ಬರೀ ಜನಗಳಿದ್ರು.
ಅಂಜಿಕ್ ಬರ ಹಂಗ ಆಗೈತದ.
ಜನಗಳ ಮಧ್ಯೆ ಈಗ ತೇಳ್ಕೊ ಹೋಗ್ಬೇಕು ನಾವು. ನೋಡಿ ಹೆಂಗವ್ರ ಜನ ಅಲ್ಲಿ
ಅಲ್ಲ, ನಂಗೆ ಅಂಜಿಕ್ ಬರತೈತಿ.
ನೋಡೋದ ಬಾ. ಅಲ್ಲಿ ಸಿಗ್ಲಿಲ್ಲ ಅಂದ್ರೆ ಮನೆಗ್ ಬಾ, ಒಟ್ಟಿಗೆ ಫೋನ್ ಮಾಡು.
ನಾನು ಇಲ್ಲೇ ಫಸ್ಟ್ ಟೈಮನ್ನ ಬಂದಿದ್ದೆ, ಬಟ್ ಜನ ಅಂತೂ ಭಾಳ ಅಂದ್ರೆ ಭಾಳ ತುಂಬಿದ್ರು. ಅಲ್ಲಿ ಹೆಂಗೈತೆ ಅಂದ್ರೆ ದೊಡ್ಡ ಗಣಪತಿ ಟೆಂಪಲ್ಲು ಅಲ್ಲೇ ಐತಿ ಆ್ಯಂಡ್ ನಂದಿ ಟೆಂಪಲ, ಪಾರ್ಕನು ಎಲ್ಲ ಐತೆ ಅನ್ನತ್ಲೆ ಪಾರ್ಕು ಟೆಂಪಲ್ಗಳು ಹಿಡಿದು ಎಲ್ಲ ಕಡೆನೂ ದೊಡ್ಡ ದೊಡ್ಡ ರಶ್ ಐತಿ. ಇಲ್ಲಿ ನಾವು ಏನು ಮಾತಾಡತ್ತಿದ್ದು, ಮಾತಾಡೋಕೆ ಟ್ರೈ ಮಾಡಿದ್ದು, ಬಟ್ ಅದು ಯಾವುದೂ ಕೇಳಿಸಿಲ್ಲ, ಅಷ್ಟು ಜನ ಇದ್ದರು. ಆ್ಯಂಡ್ ಇಲ್ಲಿ ವೆರೈಟೀಸ್ ಆಫ್ ಶೇಂಗಾಗಳಿದ್ದು, ಅಂದ್ರೆ ಒಂದಷ್ಟು ಜನ ಹಸಿ ಶೇಂಗಾ ಇಟ್ಟಿದ್ರು, ಒಂದಷ್ಟು ಜನ ನಾರ್ಮಲ್ ಶೇಂಗಾ, ಇನ್ ಇನ್ನೊಂದಷ್ಟು ಕಡೆ ಎಲ್ಲ ಹುರಿದಿದ್ದ ಶೇಂಗಾಗಳನ್ನು ಇಟ್ಟಿದ್ರು. ಆಮೇಲೆ ಇಲ್ಲಿ ವೆರೈಟೀಸ್ ಆಫ್ ಬೆಲ್ಲಗಳನ್ನು, ಬೆಲ್ಲದ ಶೇಪ, ವೆರೈಟಿ ಸೈಜ್ ಒಳಗೆಲ್ಲ ಬೆಲ್ಲಗಳನ್ನು ಇಟ್ಟಿದ್ರು.
ಸಾಮಾನು ಮಾತ್ರ ಎಲ್ಲ ಥರ ಇತ್ತು. ಈ ಒಂದು ಎಕ್ಸಿಬಿಷನ್ಗದು ಹೋದಾಗ ಹೆಂಗಿರ್ತೈತಲ್ಲ ಹಂಗೆ. ಆ್ಯಂಡ್ ಇಲ್ಲಿ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಆರಾಮಾಗಿ ವ್ಲಾಗ್ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಅಲ್ಲಿ ಕಾಲು ಇಡಾಕು ಜಾಗ ಇರಾಕಿಲ್ಲ. ಒಂಥರ ಜನ ಹೆಂಗೆ ಯಾವ ಸೈಡ್ ಹೋಗ್ತಾರಲ್ಲ ಆ ಕಡೆನೇ ನಮ್ಮನ್ನು ದೂಗಿಸ್ತಾರಂತಾರಲ್ಲ ಹಂಗಿತ್ತು. ಬಟ್ ಎಲ್ಲ ಥರದ ಶೇಂಗಾಗಳು ಇಲ್ಲಿ ನೋಡಾಕ ಸಿಗತ್ತಿದ್ದು. ಭಾಳ ವೆರೈಟಿ ಒಂದು ಶೇಂಗಾಗಳಿದ್ದು. ನಾ ಅನ್ಕೊಂಡಿದ್ದೆ ಒಡದ ಕಾಸು ಶೇಂಗಾ ಇಟ್ಟಿರ್ತಾರು, ಸೊ ತಗೊಳ್ಳೋನು ಅಂತ. ಬಟ್ ಇಲ್ಲಿ ಈ ಥರ ಶೇಂಗಾ ಇರಂತ್ಲೆ ನಾವು ಜ ಶೇಂಗಾ ಏನು ತೊಗೊಳಕ್ಕೆ ಹೋಗಲಿಲ್ಲ. Because ಅಲ್ಲಿ ಹಿಡ್ಕೊಂಡು ಹೊರಗೆ ಬರೋದನ್ನ ಕಠಿಣ ಐತನಂತಲೇ ಜಾಸ್ತಿ ಏನು ತೊಗೊಳ್ಳಿಲ್ಲ. ಸೊ ಜೊತೆಗೆ ನಾವು ಅಗಸ್ತ್ಯಾಗ ಒಂದು ಚಳಿಗಾಲಕ್ಕೆ ಯೂಸ್ ಆಗೋ ಥರ ಕ್ಯಾಪ್ ಚಂದ ಕಾಣಿಸಿತನಂತಲೇ ಉಲ್ಲನದ ಅದೊಂದು ತೊಗೊಂಡ್ವಿ. ಇನ್ನು ಆಟ ಸಾಮಾನಂತೂ ಅವ್ನು ತೊಗೊಳ್ಳಿಲ್ಲ, ಮನೆಯೊಳಗೆ ತುಂಬಿಸಿ ತುಂಬಿಸಿಟ್ಟಾನು. ಆ್ಯಂಡ್ ತಂದು ಒಂದೇ ದಿನಕ್ಕನ ಒಡೆದ ಒಗಿತಾನು, ಹಿಂಗಾಗಿ ಏನು ತೊಗೊಳ್ಳಿಲ್ಲ ನಾವು ಅಗಸ್ತ್ಯಾಗ.
ಹಾ, ಅಗಸ್ತ್ಯ ಇದ್ದಿದಂತೂ ಬಿಡೋದಿರಲ್ಲ, ನಾ ಬ- ಹೊರಗಡೆ ಹೋಗಕ್ಕಾಯ್ತಾ ಇರ್ಲಿಲ್ಲ. ಇದೆಯಲ್ಲ ಅಗಸ್ತ್ಯಂಗೆ. ಹಾ, ಅಬ್ಬ ಎಷ್ಟು
ನೂರು ಅಲ್ಲ, ಆಗ್ತದ.
ನನ್ಗೆ ಆಗಲ್ಲ ಅದು.
ಅಲ್ಲ, ಆಗಸ್ಟ್.
ಹಾ ಹಾ, ಚಿಕ್ಕದಾಗುತ್ತೆ. ಹಾ, ಏನ್ ಬೇಡ ಅಲ್ಲ.
ಬಟ್ ಇವಾಗಿನ ಸದ್ಯಕ್ಕ ಇಯರಿಂಗ್ಸ್ ಮೂರ್ ಸೆಟ್ಟಿಗೆ ನೂರು ರೂಪಾಯಿ ಅಂತ.
ಹೌದಾ? ನೋಡು ಬೇಕಾ?
ಹಂಗ ನೋಡ್ತೇನೆ, ಇಲ್ಲಿಂದ ಯಾವ್ದಾರ ಇಷ್ಟ ಆದ್ರೆ
ಹ್ಮ್
ಗೊಗಲ್ಸ್
ಅಲ್ಲೇ ಮುನ್ನೂರು ರೂಪಾಯಿ.
ಇಲ್ಲಿ ಒನ್ ಫಿಫ್ಟಿಗೆ ಅವ್ರ ಹೇಳತ್ತಾರ. ಯಾಕೆ ಐವತ್ತು ಐವತ್ತು
ಹ್ಮ್ ಐವತ್ತು. ಏನೇ ತಗೊಂಡ್ರು ನೂರು ರೂಪಾಯಿ. ಮೂರ್ ಮೂರ್ ಜೊತೆ ಒಲೆಗೆ ನೂರು ರೂಪಾಯಿ. ಸೊ ಫೈನಲಿ ನಾವು ಒಂದ್ ಸ್ವಲ್ಪ ರೆಸ್ಟ್ ಇಂದ, ತುಂಬಾ ರೆಸ್ಟ್ ಇತ್ತು, ಗಿಜ್ ಗಿಜಿಂದ ಆಚೆ ಬಂದಿದ್ವಿ.
ಕೇಳಿಸ್ಲ ಇಯರಿಂಗ್ಸ್ ಇಲ್ಲೂ ಚಂದ ಮಲ್ಲ.
ಹಾ, ಇಲ್ಲೂ ಚೆನ್ನಾಗಿತ್ತು. ತಗತಿ ಯಾವ್ದಾರು ಕೇಳ್ಬಾ. ಹಾ, ತಗೊಳಕ್ ಬಂದಳ ಕಡಾಯಿ. ಎಲ್ಲ ಇದು ಕಡಾಯಿ, ಏಯ್ ಪಾತ್ರೆ ಇದು. ಆ ಅಮ್ಮ ಪಾಪಕ್ಕೆ ಮೋಸ ಮಾಡ್ತಾರೆ ಅಂತ ವಾಯಿನ್ ಕೂಗ್ಕೋತಾರೆ. ಏನ್ ತಗೊಂಡ್ರಿ ಏನ್ ತಗೊಂಡ್ರಿ? ಮೋಸ ಮಾಡ್ಬಿಡಲ್ಲ.
ಆ್ಯಂಡ್ ಭಾಳಷ್ಟು ಸಾಮಾನು ಬಂದಿದ್ದು, ಇಯರಿಂಗ್ಸ್ ಆಗಿರ್ಬೋದು, ಗರ್ಲ್ಸ್ ಏನೇನು ಯೂಸ್ ಮಾಡ್ತಾರೆ ರಬ್ಬರ್ ಬ್ಯಾಂಡ್ ಆಗಿರ್ಬೋದು, ಈ ಥರ ಭಾಳ ಸಾಮಾನು ಬಂದಿದ್ದು. ಸಣ್ಣ ಸಣ್ಣ ಮೂರ್ತಿಗಳು ಎಲ್ಲ. ನಾವು ಎರಡಷ್ಟು ಒಂದು ಹ್ಯಾಂಗಿಂಗ್ ಥರ ಇದ್ದಿದ್ದನ್ನ ತೊಗೊಂಡ್ವಿ, ಜಾಸ್ತಿ ತೊಗೊಳಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಇಷ್ಟು ಕ್ರೌಡ್ ಇತ್ತಲ್ಲ, ಅಲ್ಲಿಂದ ದಾಟಿ ಬರೋದ ಕಠಿಣ ಆಗತ್ತಿತ್ತು. ಆ್ಯಂಡ್ ಸ್ವಲ್ಪ ಕಾಸ್ಟ್ಲಿನೂ ಇದ್ದು, ಹಿಂಗಾಗಿ ಜಾಸ್ತಿ ಏನು ನೋಡಲಿಲ್ಲ. ಇಲ್ಲಿ ಎರಡು ಇಷ್ಟ ಅದು ತೊಗೊಂಡು ಬಂದ್ವಿ.
ಇದೇನಿದು ರೋಬೋಟ್?
ಹಾ
ಇಲ್ಲಿ ಕಲರ್ ಚೇಂಜ್ ತಗೊಳ್ಳೋಣ, ಇದೈತ್ಲ ಇದು.
ಹಾ.
ಆ್ಯಂಡ್ ಇಲ್ಲಿ ಆಟ ಆಡೋವನು ಎಲ್ಲ ಇದ್ದು, ಬಟ್ ನಾವೇನಲ್ಲಿ ಹೋಗಲಿಲ್ಲ, ಹಾಗೇನು ಮನ್ಸು ಇರಲಿಲ್ಲ. ಆಲ್ರೆಡಿ ನಾವೇನು ಕ್ರೌಡ್ ಒಳಗೆ ಸಿಕ್ಕಾಕೊಂಡಿಲ್ಲ, ಅಲ್ಲೇ ಒಂದು ಸ್ವಲ್ಪ ಮೂಡ್ ಆಫ್ ಆದಂಗೆ ಅದು. ಹಿಂಗಾಗಿ ಅಲ್ಲೇನು ಆಟ ಆಡೋಕದು ಹೋಗಲಿಲ್ಲ. ಬಟ್ ಬಂದೇವಿ ಆ್ಯಂಡ್ ಆಲ್ರೆಡಿ ನಿಮಗೆಲ್ಲ ತೋರಿಸ್ತೇವೆ ಅಂತೇಳಿ ಡಿಸೈಡ್ ಮಾಡಿದ್ದು. ಹಿಂಗಾಗಿ ಒಳಗೆ ಬಂದ್ವಿ. ಸಂಡೇ ಇರಂತಲೇ ಸ್ವಲ್ಪ ಭಾಳ ಕಠಿಣ ಅನ್ಸಿತ್ತು. ಲೈಟಿಂಗ್ ಒಳಗೆಲ್ಲ ಚಂದ ಅನ್ಸತ್ತಿತ್ತು, ಸೇಮ್ ಟು ಸೇಮ್ ಜಾತ್ರೆ ಇರ್ತೈತಲ್ಲ ಆ ಥರ ಫೀಲ್ ಆಗಾಕತ್ತಿತ್ತು. ಎಲ್ಲ ಥರ ತಿನ್ನೋದು ಐಟಮ್ಸು, ಬಜ್ಜಿ ಅದು ಆಗಿರ್ಬೋದು ಎಲ್ಲನೂ ಬಂದಿತ್ತು, ಟ್ಯಾಟೂ ಹಾಕ್ಸೋದಾಗಿರ್ಬೋದು ಎಲ್ಲ ಥರ ಇತ್ತು.
ಕೇಳ್ಬೇಕು ಸರಿ, ಕೇಳೋಣ. ಆರೆಂಜ್ ಚಂದ ಐತ್ಲಾ ರೆಡ್ಕಿಂತ?
ಹಾ.
ಅರೆ, ಬಲೂನ್ ಏನಾರ ಬೇಕೇನ? ಕೊಡಿಸ್ತಾನ ನೋಡ್ ಬೇಕಂದ್ರ.
ಬೇಡಪ್ಪ, ಚೈಲ್ಡ.
ಎಷ್ಟೊತ್ತಾಗ್ತದ ಆರ್ಯ? ಅರ್ಧ ಗಂಟೆಗೆ ಮನಿಗೆ ಇರ್ತೇವಿ. ಸೊ ಗೈಸ್, ಭಾಳ ಅಂದ್ರ ಭಾಳ ಸ್ಟ್ರಗಲ್ ಪಟ್ಕೊಂಡು ಹೊರಗೆ ಬಂದ್ವಿ ನಾವು. ನಮ್ಮ ಆರ್ಯ ಅವ್ರ ಬೇರೆ ಹಂಗಿಡಿ ಹಿಂಗಿಡಿ ಅಂತ ಕಾಟಿರ್ತಾರ ನನ್ ಕ್ಯಾಮ್ರಾ. ನಾ ಕಷ್ಟಪಟ್ಟು ಇಷ್ಟು ಹಿಡಿಯೋದನ್ನ ದೊಡ್ಡದ.
ಹಾ, ಚೆನ್ನಾಗಿಡ್ದಾ?
ಚೆನ್ನಾಗಿ ಹಿಡ್ದೇನಿ. ಏನಾರು ತಿನ್ನಾಕ ಕೊಡ್ಸ್ರಿ, ಏನಾರ ಒಂದ್ ಕೊಡ್ಸ್ರಿ.
ಏನ್ ಕೊಡಿಸ್ಬೇಕು? ಓ, ಮನೆಗ್ ಬಂದ್ವಿ ಫೈನಲಿ. ಓಹೋ, ಲೇ, ನಿನ್ ಮಗಂದದು.
ಚೆಕ್ ಮಾಡತ್ತಿದ್ದೆ.
ಏನಂತ ಆಗುತ್ತಾ ಇಲ್ಲ ಅಂತ?
ನೀ ಅಗಸ್ತ್ಯ ಆಗುಲ್ಲ ಅನ್ನತ್ತಿಲ್ಲ, ನಂಗ ಆಕೈತೆ. ಅಂದ್ರ
ಎಲ್ಲಿಂದ ಹುಟ್ಟಿ ಬರ್ತಾರೋ ಇಂಥ ಮನುಷ್ಯರು. ಅಗಸ್ತ್ಯಂಗ್ ಆಗಲ್ಲ, ನಿನ್ಗಾಯ್ತು.
ಅಂದ್ರ ಆತರ ಅಲ್ಲ, ನಂಗ ಏನಾರ ಫಿಟ್ ಅದು ಆತಂದ್ರ ಅವ್ನ್ ಕರೆಕ್ಟ್ ಆಗ್ತದ ಅಂತ ನೋಡತ್ತಿದ್ದೆ.
ಅಗಸ್ತ್ಯ, ಏ ಅಗಸ್ತ್ಯ, ಅಗಸ್ತ್ಯ, ನಿಮ್ಮ ಅಮ್ಮನ ಎಳ್ಕೋಗ್ ಫಸ್ಟ್.
ಸೊ ಆಕ್ಚುಲಿ ಏನಾಯ್ತು ಗೊತ್ತಾ ಗೈಸ್, ಏನಾರು ಹೊರಗ್ ತಿನ್ನೋಬೇಕು ಅನ್ಕೊಂಡು, ಬಟ್ ಅಲ್ಲೇ ನಮ್ಗ ಕಡ್ಲೆಕಾಯಿ ಪರ್ಸೆ ಒಳಗ ಹೆವಿ ರಶ್ ಇತ್ತು ಮತ್ತ್ ತಿನ್ನಾಕ್ ಮನ್ಸ್ ಬರ್ಲಿಲ್ಲ.
ಹ್ಮ್
ಅದ್ಕ ನಾವ್ ಮನಿಗ್ ಬಂದ ಬೇಲ್ಪುರಿ
ಚುರ್ಮುರಿ ಅಂತೀವಿ ನಾವು, ಇವ್ರು ಬೇಲ್ಪುರಿ ಅಂತಾರೆ. ಇಷ್ಟಪ್ಪ
ಬೇಲ್ಪುರಿ ಮಾಡ್ಕೊಂಡ.
ತಿಂತ ಮಸ್ತಾಗಿ ಮಾಡಿದ್ದೇಳೆ kadlekai parshe.
ಸಂಡೇ ಅಂದ್ರು ನಾನ್ ಸಜೆಸ್ಟ್ ಹೇಳೋದಂದ್ರ ಪಾಪುನದು ಕರ್ಕೊಂಡ್ ಹೋಗೋರ್ ಇದ್ದು ಇದ್ರ ಅಂದ್ರ ಸಂಡೇ ಯಾವ್ದ ಕಾರಣಕ್ಕೂ ಒಟ್ಟ ಹೋಗಾಕ ಹೋಗ್ಬೇಡ್ರಿ. ಬಾಕಟ್ ದುಬ್ಸಾತಾರು, ನೀವ್ ಯಾವ ಕಡೆ ಹೊಂಟೇರ ನಮಗ ಗೊತ್ತಾಗಂಗಿಲ್ಲ ಅಂತಾರ, ಹಂಗ್ ದುಬ್ಸ್ತಾರ. ಸೊ ಸಂಡೇದು ಪಾಪುನದು ಕರ್ಕೊಂಡ್ ಹೋಗ್ಬೇಡ್ರಿ. ಅಂಡ್ ಮತ್ತೇನಾರ್ಯ
kadlekai parshe ಫುಲ್ಲು
ಜಾಸ್ತಿ ನಮಗ ಮಾತಾಡಕ್ಕೂ ಆಗ್ಲಿಲ್ಲ ಅಲ್ಲಿ.
ಅಲ್ಲ, kadlekai parshe ಫುಲ್ಲು ಪರಿಶ್ರಮವಾಗಿತ್ತು ನಮ್ಗೆ.
ಹ್ಮ್
ಏನು ಒಳ್ಳೆ ಹಿಂಗಿದ್ರೆ ನಾವ್ ಇಲ್ಲಿ ನಿಂತ್ಕೊಂಡ್ರೆ ಅಲ್ಲಿಗೆ ತಳ್ತವ್ರೆ, ಆ ಲೆವೆಲ್ ತಳ್ಕೊಯ್ತಿದ್ರು.
ಹ್ಮ್
ಸೊ ಮಕ್ಳುಗಳು ಕರ್ಕೊಂಡಂತೂ ಚೆನ್ನಾಗಿದೆ ಅಲ್ಲ, ಬಟ್ ಸಂಡೇ ವರ್ಕ್ ವರ್ಕಿಂಗ್ ಡೇಸ್ ಎಲ್ಲ ಹೋದ್ರೆ ಓಕೆ.
ಮಸ್ತ್ ಐತಿ. ಹ್ಮ್
ಫೋರ್ ಡೇಸ್ ಎಲ್ಲ ಮಾಡ್ತಾರೆ ಈಗ, ಮೊದಲೆಲ್ಲ ಟೂ ಡೇಸೇ.
ಹ್ಮ್
ಅಂದ್ರೆ ಪ್ರತಿ ವರ್ಷ ಕಡೆ ಕಾರ್ತಿಕ್ ಸೋಮವಾರ kadlekai parshe ಮಾಡ್ತಾರೆ ಬಸವನಗುಡಿಯಲ್ಲಿ. ಸೊ ಈ ಸಂಡೇ ಹೋಗಿದ್ವಲ್ಲ, ಅದು ಅಫ್ಕೋರ್ಸ್ ಹೆವಿ ರಶ್ ಇತ್ತು. ಬಟ್ ಈ ರೇಂಜ್ ಐತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಸೊ ಹೋಪ್ ನಮ್ಮ ಈ ವಿಡಿಯೋನ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ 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 ಬಾಯ್.
Bye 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 <laughs> bye guys.
<laughs>